ಮಾವ, ಮತ್ತೆ ಮುಂದಿನ ತಿಂಗ್ಳ್ ಗಣಪತಿ ಹಬ್ಬ ಮತ್ತ ಗಣಪತಿ ಕುನ್ಸುದ, ಡಿಜೆ ಹಚ್ಚುದ, ಕುಣಿದ.
ನೋಡ್ತಮ್ಮ, ಗಣಪತಿ ಸಾಂದ್ ಇದ್ರು ಪರವಾಗಿಲ್ಲ, ಡಿಜೆ ಮಾತ್ರ ಪಸಂದ್ ಆಗಿರ್ಬೇಕ್ ನಮಗ.
ಡಿಜೆ ಫಸ್ಟ್ ಕ್ಲಾಸ್ ಹಚ್ಚುದ್ ನೋಡ್ರಪ್ಪ ಈ ಸತಿ ಮಾತ್ರ ಹೆಂಗೈತಿ?
ಬ್ಯಾಂಕ್ ಬ್ಯಾಂಕ್ ನೀ ಇದ ಹಿಂಗ ಇರ್ಲಿ.
ಡಿಜೆ ಹಚ್ಚಬೇಕ.
ಹಾ, ಹಚ್ಚೋಣ ಡಿಜೆ ಕೇಳೋನು.
ಸಾಕಾರ ಹೋಗಿ ಕೇಳೋಣ್ರಿ, ಡಿಜೆ ಹಚ್ಚುದಂದ್ರ ಹಚ್ಚುದ ನೋಡ ಒಟ್ಟ.
ಹಾ ಹಾ, ಹಚ್ಚೋಣ ಹಚ್ಚೋಣ.
ಹಾ,
ಸಾಕಾರ ಬರ್ತಾನ ಬಂದಾನಂತ ಮಾತಾಡೋಣ, ಮಾತಾಡ್ಬಿಟ್ರಿ
ಹ್ಮ್
ಬರ್ಲಿ ಬರ್ಲಿ,
ಮತ್ತೊಮ್ಮೆ ದೊಡ್ಡ ಡಿಜೆ ಒಟ್ಟ
ದೊಡ್ಡದ
ಒಟ್ಟ ದೊಡ್ಡ ಡಿಜೆ ಬೇಕ್ ನಮಗ.
ಕ್ಲಾಸ್ ಕುಣಿದ ಡಿಚಕ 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 ಆಗುದ.
ಕುಣಿದ ಕುಣಿದ ಹಾ ಆಗಬೇಕ.
ಹಾ, ಮಾಡುದ ನೋಡ, ಫಸ್ಟ್ ಕ್ಲಾಸ್ ಮಾಡುದ.
ಆ ಹಿಂಗ ಇರಾಪಗ ಡಿಜೆ ಮಾರಾಡ್ತಾರ ಅಂತ ಅವಂಗ ಹೇಳ್ಬಿಡ್ನಂತ.
ಯಾರಿಗ ಹೇಳ್ತೀರಿ ಒಟ್ಟ ಸೌಂಡ್ ಭಾರಿ ಬರ್ಬೇಕ್ ನಮಗ.
ಅವಂಗ ಮಾಲಕ್ ಹೇಳಿ ಡಿಜೆ ಮಾರಾಡ ಬಂದಾವ ಅಂತ.
ಕೇಳಿದ್ರ ಕಿವಿ ಜಿಗ್ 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 ಅನ್ಬೇಕ.
ಹಾ, ಇರಾಪನ ಮರಾಡ ಬರ್ತಾನ ಸೊಂಡೆ ಮರಾಡ.
ಒಳಗ್ ಕುಂತ್ ಹುಡುಗಿಯರ್ ಎದ್ದು ಬರ್ಬೇಕ್, ಹಂಗಿರ್ಬೇಕ್ ನೋಡ್ ಡಿಜೆ.
ಹಾ, ನಿಮ್ಮ ಹುಡುಗಿ ಬರ್ತೈತಿ ಹೊರಗ.
ಏ, ನಾ ಇರಾಪಗ ಇಪ್ಪತ್ನಂತಾಳ. ಹ್ಮ್ ಹಾ.
ಬರ್ರಿ
ನಮಸ್ಕಾರ ನಮಸ್ಕಾರ. ಏನಪ್ಪಾ ಏನ್ ಮಾಡಿದ್ರಿ ಗಣಪತಿದ?
ನೋಡ್ ಗೌಡ್ರ, ಗಣಪತಿ ಸಾಂದ್ರಲಕ್ಕ ಡಿಜೆ ಹತ್ರ ತಿಂಡಿ ಮ್ಯಾಗ ಇರ್ಬೇಕ್ರಿ. ಯಾಕ್ರಿ ಹುಡುಗ್ರ?
ಬರಬರಿ ಡಿಜೆ
ಆ ಪೆನಲ್ ಇರಾಪಂದ ಡಿಜೆನ ಹೇಳ್ಬಿಡ್ನು.
ಹಾ, ನೀವ್ ನೀವ್ ಮಾತಾಡ್ಕೊಂಡ್ ಮುಗ್ಸ್ಕೊಂಡ್ಬಿಡ್ರಿ, ಮತ್ ನನ್ನ ಕಿಲ್ಲ ಹರಿಯಾಕ ಕರ್ದ್ರಿ.
ಅಲ್ರಿ ಸಾವ್ಕಾರ, ನೀವ ಹಿರಿಯರ್ ಅಂತ ಹೇಳಿ ನಿಮ್ದ ನಡೀತದ, ನಿಮ್ಮನ್ನ
ಏ ಏನ್ ಮಾತಾಡ್ತಾನ ಅವ? ಮತ್ತ ಡಿಜೆ ನಾವ ಹೇಳ್ತಾನ, ಎಲ್ಲಾ ಅವ ಮಾಡ್ತಾನ. ದೊಡ್ಡದ್ ಬೇಕು ಸಣ್ಣದ್ ಬೇಕಂದ್ರ ಹೆಂಗದ?
ಅದನ್ನ ಚರ್ಚೆ ಮಾಡಿದ್ರಿ ಸಾವ್ಕಾರ, ನಾವು ನೀವ್ ಬಂದಿದ್ ಕೇಳ್ಬೇಕಂತ ಹೇಳಿ.
ಅಲ್ಲೋಪ, ಇವ ಹೇಳ್ತಾನ ಡಿಜೆ ಈಗ ನಾಳೆ ನೀವ ಸುದ್ದಿರಂಗಿಲ್ಲ. ಇಪ್ಪತ್ ರೂಪಾಯಿ ಸೆರೆ ಕುಡ್ದು ನೂರ್ ಕೋಟಿ ರೂಪಾಯಿ ಮಾತ್ ಹೇಳ್ತೀರಿ ನೀವ. ಮೊನ್ನೆ ಇವ ಅಂತಾನ ಡಿಜೆದಾಗ ಅಲ್ಲಿ ಕುಡ್ದು ಹೋದ ವರ್ಷ, ಏ ಇಲ್ಲ ಇಪ್ಪತ್ ರೂಪಾಯಿ ಕುಡ್ದಿರ್ತಾನ, ಕೋಟಿ ರೂಪಾಯಿ ಹೋಗಲ್ ನನ್ ಜಾಳ ತಗೊಂಡ್ ಕಡಿತ್ನ ಅಂತಾನ. ಮತ್ ನಮ್ ನಮ್ಮವ್ರ ಹಿಂಗ್ ಮಾಡಿದ್ರಿ ಹೆಂಗ? ಅಲ್ಲಿ ಪರ್ಮಿಷನ್ ನಾವ್ ತೆಗ್ಸಿರ್ತೀವಿ, ನಮಗ ಇದನ್ ಮಾಡ್ತಾರ ಅವ್ರ. ತಮ್ಮ ನಾ ಹೇಳ್ದಂಗ ಕೇಳೋದಾದ್ರ ನಾ ಸದ್ಯ ಮುಂದ್ ನಿಂತ್ ಮಾಡ್ತೀನಿ, ಇಲ್ಲ ಅಂದ್ರ ನೀವು ಮಾಡ್ಕೋರಿ, ಕೈ ಮುಗಿತನ ಹೋಗ್ಬಿಡ್ತೀನಿ.
ಏ ಆಯ್ತಲ್ರಿ, ಆಯ್ತಲ್ರಿ,
ಗೌಡ್ರ,
ಹಾ
ಆಯ್ತಲ್ರಿ, ನೀವ್ ಹೇಳ್ದಂಗ ಆಕತ್ತಲ್ರಿ.
ನೀ ಹಂಗ ಮಾಡ್ರಿ.
ಆಯ್ತ್,
ಅವ ಇರಾಪ್ಗೆ ಸಣ್ಣ ಡಿಜೆನ ತರ್ಕೊಂಡತ್ತ ನಡ್ರಿ.
ನೋಡ್ರಿ ಇಲ್ಲಿ, ಇಲ್ಲ ಏ ಹಂಗಿಲ್ಲ, ನಾ ನೀವ್ ಹೇಳ್ದಂಗ ದೊಡ್ಡ ಡಿಜೆನ ತರ್ಸುನು.
ಡಿಜೆ ಹಚ್ಚ ನೋಡ್ರಿ. ಹ್ಞೂನ್ರಿ,
ಎಲ್ಲಾರು ಶಾಂತಿಲಿಂತ್ರ ಗಣಪತಿ ಎಲ್ಲಾ ಚಲೋ ಮಾಡೋನು. ಗಣಪತಿ ಬೇಕಾರ ಶಾಂತರ್ನು ಒಳ್ಳೆ ಎಲ್ಲಾ ಅನ್ನ ಪ್ರಸಾದ ಸಂಸ್ಕರಣ ಎಲ್ಲಾ ತರ ಮಾಡೋನು.
ಹ್ಞೂ ಹ್ಞೂ ಆಯ್ತಲ್ರಿ.
ಹೆಂಗಂತೀರಿ? ಈಗ ನಾಳೆ ನೋಡಿಲ್ಲಿ, ನಾಳೆ ಏನೈತಿ, ಇವತ್ತ ಇವತ್ ಹೆಂಗಾದ್ರೂ ಮಂಗಳವಾರ ಐತಿ, ಇವತ್ ಪಟ್ಟಿ ಹಬ್ಸಕ್ ಚಾಲು ಮಾಡೋನು.
ಹಾ ರೀ.
ಅದೇನೈತಿ ಪರ್ಮಿಷನ್ ಏನೈತಿ ನೋಡ, ಇವತ್ ಹೋಗಿ ಯಾವ ಮೆಂಬರ್ ಕರ್ಕೊಂಡ್ ಪರ್ಮಿಷನ್ ತಕೊಂಡ್ ಬರ್ತೀವಿ.
ಹ್ಮ್, ತಕೊಂಬರ್ರಿ.
ಹಾ, ನೀವು ಹೋಗೋಣಂತ ಎಲ್ಲಾರು. ಈಗ ಈಗ ಏನೈತಿ ಪಟ್ಟಿ ಹಬ್ಸಾಕ ಫಸ್ಟ್ ಮೆಂಬರ್ ಮನಿಗೆ ಹೋಗುಣ.
ಹಾ ಹೌದ್ರಿ.
ಈಗ ಎಬ್ಬಸ್ಕೊಂತ ಕ್ಯಾಶ್ ಹುಟ್ರ ಕಡೆ ಹೋಗಿ ಬರೋಣ.
ಹಾ ಹೌದ್ರಿ, ಅವ್ರ ಮನಿಗೆ ಹೋಗೋಣ. ಹಾ ಹಾ, ಕರೆಕ್ಟ್ ಐತೆ.
ಹೆಂಗಂತೀರಿ? ಯಾಕಂದ್ರ ನಾವು ಏ ಡಿಜೆ ದೊಡ್ಡದ ತರ್ಸುನ.
ಒಟ್ಟ ಡಿಜೆ ಹಚ್ಚೋದ ನೋಡ್ರಿ, ಹಚ್ಚಿ ನಾವ್ ಡ್ಯಾನ್ಸ್ ಮಾಡಾರ ಅಲ್ಲಿ.
ಹಾ, ಈ ಇಲ್ಲಿ ಇಲ್ಲಿ ಯಾರು ಹಚ್ಚಿರ್ಬಾರ್ದು ಅಂತ ಡಿಜೆನ ಹಚ್ಚುನ.
ಹಾ,
ಮಾಮ ಬುಲೆಟ್ ಸಾಂಗ ಅದನ್ನ ಹಚ್ಚುನ್ರಿ ಫಸ್ಟ್ಗೆ.
ಹಾ ಆಯ್ತ ನೋಡ್ರಿ,
ಹಾ ಹಾ
ಆಯ್ತು. ಹಾ, ಮೆಂಬರ್ ಕಡೆ ಪಟ್ಟಿ ನೋಡ್ರಿ.
ಮೆಂಬರ್ನ ಕಡೆ ಪಟ್ಟಿ ಎಬ್ಸ್ಕೊಂಡ ಅಲ್ಲಿ ಏನೈತಿ ಸ್ಟೇಷನ್ ಹೋಗಿ ಪರ್ಮಿಷನ್ ತಕೊಂಬರ್ನ.
ಹ್ಮ್ ಹ್ಮ್
ನಾ ಏನ್ ಹೇಳುವ ಲಾಸ್ಟ್ ಹೇಳತ್ ನಿಮ್ಗ, ನೀವು ದಾಂದ್ಲಿ ಮಾಡಂಗಿಲ್ಲ.
ಹ್ಞೂ ರೀ.
ಹಾ, ಈ ಕಿಶದ ಬಡ್ದು ಕೇಳಿದ್ರ ಹತ್ತು ರೂಪಾಯಿ ಇರಂಗಿಲ್ಲ, ಕೋಟಿ ರೂಪಾಯಿ ಮಾತ್ ಮಾತಾಡ್ತೀರಿ. ಯಾಕಂದ್ರ ನಾ ಈಗ ಹೇಳಾಕತ್ತೀನಿ, ಯಾಕ
ಆಯ್ತಾಳ್ರಿ,
ಹಾ ಹೌ- ಹೌದ್ರಿ, ಊರ್ ಬನ.
ಊರ್ ಊರ್ ಮರ್ಯಾದೆ ಮರ್ಯಾದೆ ಪ್ರಶ್ನೆ ಇರ್ತದ. ಮೊನ್ನೆ ನಿಮ್ ಊರ್ ಗಣಪತಿ ಹಬ್ಬಕ್ ಬಂದಿದ್ವಿ, ಏನ್ಲೇ ನಿಮ್ ನಿಮ್ ಹುಡುಗರನ್ನ ಕುಡ್ದು ಹಾಳ್ ಮಾಡಿದ್ರ ಅಂತಂದ್ರ ನಮ್ಗ ಅಂದ್ರಪ್ಪ ಅಂದ್ರ ಬೇರೆ ಊರಾರ,
ಆಯ್ತಾಳ್ರಿ, ಆಯ್ತಾಳ್ರಿ,
ಹೌದು, ಅದು ತಪ್ಪರ್ರಿ.
ಯಾಕಂದ್ರ ನಮ್ದೊಂದು ಹೆಸರು ಇರ್ತೈತ ಅಲ್ಲಿ, ಹೌದಲ್ಲ?
ಹಾ ಹಾ
ಆಯ್ತಾಳ್ರಿ, ನೀವ್ ಹೇಳ್ದಂಗ ಆಯ್ತಾಳ್ರಿ.
ನೀ ಹೆಂಗ್ ಅಂತೀರಿ ಹಂಗ ಆತ್ ಬಿಡ್ರಿ.
ಆಯ್ತು
ನೋಡ್ರಿ ನೋಡ್ರಿ, ನೀವು ಇರಬೇಕಲ್ಲ, ನಮ್ ಕಿಸೆದಾಗ ರೊಕ್ಕ ಯಾಕ್ ಬೇಕ್ರಿ? ಬ್ಯಾಂಕ್ ಇಲ್ಲೇ ಐತಿ.
ಬ್ಯಾಂಕ ಇಲ್ಲ.
ಇಲ್ಲ, ಹಂಗಿಲ್ಲ. ಆಯ್ತು, ಮುಗ್ಸೋಣ.
ಹಾ ನಡ್ರಿ ಹೋಗುಣ್ರಿ, ಪಟ್ಟಿ ಐತಿ ವಿಷಯ.
ಮುಗ್ರೆ ಏ ಅದ ಬುಕ್ಕ ಇದನ್ ತೋರಿ
ಪಟ್ಟಿ ಹೇಳ್ರಿ,
ಹಾ
ಬರ್ಕೊಳಕ್.
ಬುಕ್ಕ ತಗೋತೀನಿ.
ಹಾ
ಏ ಮೆಂಬರ್ ಸಾಹೇಬ್ರ ಬರಾಬರ್ರಿ. ನಮಸ್ಕಾರ ರೀ ಮೆಂಬರ್ ಸಾಹೇಬ್ರ, ನಮಸ್ಕಾರ ರೀ.
ಯಾಕ ದೌಡ್ ಬಂದಿರಿ, ಎದಕ್ ಬಂದಿರಿ?
ಇದು ಊರಾಗ ಗಣಪತಿ ಕುಂದ್ರಸಾತಿದ್ವಿ, ಮತ್ತ ganapati Patti ಕೇಳಾಕ್ ಬಂದಿದ್ವಿ ಫಸ್ಟ್.
ಹ್ಞೂ
ಮತ್ ಹುಡುಗರು ಎಲ್ಲಾರು ಮೆಂಬರ್ ಸರ್ಗೆ ಕೇಳೋನ್ ಹಾಕ್ತಿದ್ರ, ಅದಕ್ಕ ನಿಮ್ದಾರ ಪಟ್ಟಿ ಪಟ್ಟಿ ಬರ್ಕೊ ಏಟ್ ಬರ್ರಿ.
ಹ್ಞೂ ಐದ್ನೂರ ಐದ್ನೂರ್ ಬರ್ಕೊ.
ಏನ್ ಮಾತಾಡಕತ್ತೀರಿ ಮೆಂಬರ್ ಸಾಹೇಬ್ರಿ ನೀವು?
ಏನ್ ಎಲ್ಲಾರು ಎಲ್ಲಾರು ಕೇಳಾರ ಮತ್ತ ಎಲ್ಲಾರ್ಗಿ ಕೊಡಬೇಕು.
ಊರಿಗೆ ಮೆಂಬರ್ ಆಗಿ ಅಲ್ರಿ, ಸಣ್ಣ ಸಣ್ಣ ಹುಡುಗರು ಇವ್ರ ಐದ್ನೂರ್ ರೂಪಾಯಿ ನಮ್ ನಾವ್ ಕೊಡ್ತೀವಿ ನೀವು ಕೊಡ್ತೀವಿ ಅನ್ನಕತ್ತಾರ. ಹೆಂಗ್ರಿ ಗೌಡ್ರಿ ನೀವು?
ಇರ್ಲ ಇರ್ಲಿ, ಐದ್ನೂರ್ ಬರ್ಕೊ.
ಏ ಬ್ಯಾಡ್ರಿ.
ಒಂದ್ ಐದ್ ಸಾವಿರ ಬರ್ಲ್ರಿ.
ಐದ್ ಸಾವಿರ ಬರೀ, ಐದ್ ಸಾವಿರ.
ಅಲ್ರಿ, ಐದ್ ಸಾವಿರ ಅಲ್ರಿ.
ಇಲ್ಲ ಇಲ್ಲ, ಐದ್ ಸಾವಿರ ಬರ್ರಿ.
ಅವ ಇವ್ ನೋಡ್ರಿ, ಇಲ್ಲ ಆಚ ಕಡೆ ಇವಂದ್ ಗ್ಯಾರೇಜ್ ಐತಲ್ರಿ, ಅವ್ ಮಿಸ್ತ್ರಿ ರೀಪಾ ಕರ್ದ ಐದ್ ಸಾವಿರ ರೂಪಾಯಿ ಕೊಡಾಕತ್ತಾನ. ನೀವು ಊರಿಗೆ ಮೆಂಬರ್, ನೀವು ಐದ್ ಸಾವಿರ ಬರ್ಕೊಂಡ್ರ ಹೆಂಗ್ರಿ?
ಏ ಮೆಂಬರ್ ಗಿಂಬರ್ ಏನಿಲ್ಲ, ನಾವು ಬ್ಯಾರಿದ ಐತಿ ನಮ್ದು ಹಂಗ.
ಇಪ್ಪತ್ತೈದ್ ಸಾವಿರ ಭಾಳ ಬ್ಯಾಡ್ರಿ.
ಏ ನೋಡ್ರಿ
ಇಪ್ಪತ್ತೈದ್ ಸಾವಿರ ಅಷ್ಟೇ ರೀ.
ಮೆಂಬರ್ ಸಾಹೇಬ್ರ, ಮತ್ತ ಎಲೆಕ್ಷನ್ ಮತ್ತ ಸನೇಕ್ ಬಂದತ್ರಿ.
ಆತ್ ನೋಡೋದು ಕುರ್ಚಿ ಕುರ್ಚಿ ತೊಂಬ ಅಂದ.
ಮೆಂಬರ್ ಸಾಹೇಬ್ರ, ಎಲೆಕ್ಷನ್ ಸನೇಕ್ ಬಂದ್ ಸ್ವಲ್ಪ ನೋಡಿ ಇದ್ ಮಾಡ್ರಿ. ಗಣಪತಿ ಊರಾಗ ಫುಲ್ ಹುರ್ಪ್ ಮಾಡೋಂತ.
ಆತಳ ಹತ್ತು ಸಾವಿರ ಕೊಡೋನು,
ಹತ್ ಸಾವಿರ ರೀ ಹೆಂಗ್ರಿ? ನೋಡ್ರಿ ಇಲ್ಲಿ ಇಲ್ಲಿ ಕೇಳ್ರಿ ಮೆಂಬರ್ ಸಾರ್ ಅಂತ ಹೇಳುದ, ಅಷ್ಟು ಹುಡುಗರು ಹದಿನೆಂಟು ದಾಟ್ಯಾರ ಈಗ, ಅಷ್ಟ್ರದ್ದು ವೋಟರ್ ಐಡಿ ಮಾಡಾಕ ಅರ್ಜಿ ಕೊಟ್ಟೈತಿ ನೋಡ್ರಿ.
ಹತ್ತು ಸಾವಿರ ಕೊಡೋನು.
ವಿಚಾರ ಮಾಡ್ರಿ, ಮುಂದಿನ ಸಲ ಓಟ್ ನಿಮ್ಗ ಹೊಳ್ ಮತ್ ನೀವು ಇಲ್ಲೇ ನಮ್ಮ ಊರಾಗ ಮೆಂಬರ್ ನೀವ ಹಾಕಿರಿ. ಚೇರ್ಮನ್ ಸೀಟ್ ಸಿಕ್ಕರು ಸಿಕ್ತೆ ಹೇಳಕ್ ಬರಂಗಿಲ್ಲ ನೋಡ್ರಿ.
ಆತಳ ಇಪ್ಪತ್ ಸಾವಿರ ಬರ್ಕೊರಿ, ಇನ್ನ ಮಂದಿಗ್ ಪಟ್ಟಿ ಬಾಳ ಕೊಡ್ಬೇಕ್ ನಾವ.
ಏ ಹೆಂಗ್ರಿ ಇಪ್ಪತ್ ಸಾವಿರ? ಅವ್ರಿಗೆ ಬೇಡ ನಮಗ ಇಪ್ಪತ್ತೈದ್ ಸಾವಿರ ಬರ್ಕೊಂಡ್ಬಿಡು.
ಏನ್ ಎಲ್ಲಾರು ಬರಾರು
ಇಪ್ಪತ್ತೈದು ಸಾವಿರ ಬರ್ಕೊಡಪ್ಪ.
ಹಾ
ಬರ್ಕೊ ಬರ್ಕೊ ಇಪ್ಪತ್ತೈದ್ ಸಾವಿರ ಬರ್ಕೊಂಬಿಡ್ರಿ. ಇನ್ನ ಪಟ್ಟಿ ಬಾಳ ಕೊಡ್ಬೇಕು ಮಂದಿಗೆ ನಾವು.
ಮಾಡ್ಬಿಡ. ಏ ಇರ್ಲಿ ಬಿಡ್ರಿ, ನೆಕ್ಸ್ಟ್ ಮತ್ ಈಗ ಹದಿನೆಂಟು ವರ್ಷ ದಾಟ ಹುಡುಗರ ಮತ್ ಮುಂದೇನ್ ದೇವ್ರ ಕೊಡಾವ ಎಲ್ಲಾರ ಬೇಕಾದ್ರ ಕೊಡ್ತಾನ.
ಇರ್ಲಿ ಹೇಳ್ರಿ.
ಅದು ಇನ್ನೊಂದ್ರಿ ಮೆಂಬರ್ ಸಾಹೇಬ್ರ, ಇನ್ನೊಂದ್ ಮಾಡ್ತೀನಿ ನೋಡ್ರಿ ಹೇಳುದ್ ನಿಮ್ಗ ಮೆಂಬರ್ ಸಾಹೇಬ್ರ.
ಇಲ್ಲ ಇಲ್ಲ, ಪಟ್ಟಿ ಬಾಳ ಕೊಡ್ಬೇಕು ಮಂದಿಗೆ, ಮೆಂಬರ್ಗಳಿಗೆ. ಎಲ್ಲಾರು ಬರಾರ.
ಏ ಬರ್ಲಿ ಇಲ್ರಿ, ದೇವ್ರ ಕೊಡ್ತಾನ. ಇನ್ನೊಂದ್ರಿ ಮತ್ ಸ್ವಲ್ಪ ಸ್ಟೇಷನ್ ಪರ್ಮಿಷನ್ ತಕೊಂಬರಾಕ ಸ್ವಲ್ಪ ಬರ್ಲ.
ಹಾ ಬರ್ ನೋಡ್ರಿ.
ಅದ ಮುಗಿಸ್ಬಿಡ್ರಿ.
ಬರ್ತೀರಾ?
ಹಾ ಬರ್ತೇವ್ರಿ.
ಆಯ್ತು.
ಮೆಂಬರ್ ಸಾಹೇಬ್ರಿಗೆ, ಮೆಂಬರ್ ಸಾಹೇಬ್ರಿಗೆ.
ಏ ಗೌಡ್ರ, ಅಲ್ಲಿ ಮಿಸ್ತ್ರಿ ಅದಾನರಿ, ಪಟ್ಟಿ ಕೊಡ್ದಾನ ಅವನಂತಿಲ್ಲ, ಫೋನ್ ಬರ್ರಿ.
ಹ? ಹೌದಾ?
ಹ್ಞೂ ರೀ, ಹ್ಞೂ ಬರ್ರಿ ಬರ್ರಿ.
ಏನ್ ಅಲ್ಲಿ ಅವ ಬೈಕ್ ಮಿಸ್ತ್ರಿ ಹಂಗ ಹೋಗ್ತಾ ಭೇಟಿ ಆಗುಂತ.
ಹಾ ಬರ್ರಿ, ಹಾ ಬರ್ರಿ.
ನಮಸ್ಕಾರ ಬಾ ಮಿಸ್ತ್ರಿ, ಏನ್ ಮಾಡತ್ತಿ?
ಬಾರಪ್ಪ ಗೌಡ, ಈ ಕಡೆ ಬಂದಿ.
ಏನಿಲ್ಲ, ಗಣಪತಿದ ಪಟ್ಟಿ ಬೇಕಾಗಿತ್ತು, ಪಟ್ಟಿ ಬಂದಿದ್ವಿ. ಏ ಮಿಸ್ತ್ರಿ ಯಾರ್ದೊಂದ್ ಹತ್ತು ಸಾವಿರದ ಬರ್ಕೊರಪ್ಪ.
ಏ ಬಾಳಕತ್ತ ಮರ, ಐವತ್ತೊಂದ್ ರೂಪಾಯಿ ಬರ್ಕೋರ ಮರ.
ಏ ಏನ ಅಲ್ಲ, ಐವತ್ತೊಂದ್ ರೂಪಾಯಿ ಏನ್ ಗಣಪತಿ ಚಾ ಕುಡಿಯಾಕ ಕೊಡಾಕತ್ತೇನ?
ಏ ಹ್ಯಾಂಗ್ರಿ ಮಿಸ್ತ್ರಿಯರ?
ಹಂಗ ಹೇಳತ್ತಿಲ್ಲ ಮರ.
ಏ ಏನ್ ಮಾತಾಡಕತ್ತಿ ಮರ ಮಿಸ್ತ್ರಿನೇ?
ಏ ಬರ್ಕೋ ಬರ್ಕೋ, ಐವತ್ತೊಂದ್ ರೂಪಾಯಿ ಬರ್ಕೋ.
ಎಲ್ಲಾ ಆನ ಪ್ರಸಾದ ನೋಡಿಲಿ, ಡಿಜೆ ಗಿಜೆ ಎಲ್ಲಾ ತರ್ಸಾರ್ದಿವಿ, ಹತ್ ಸಾವಿರದ ಒಂದ್ ಬರ್ಕೊಂಡ್ ಹೇಳ್ತೀನಿ.
ಏ ಐವತ್ತೊಂದ್ ರೂಪಾಯಿ ಬರ್ಕೋ ರೂಪಾಯಿ ರೀ.
ಏ ಮಿಸ್ತ್ರಿ, ದೊಡ್ಡ ಅಂಗಡಿ ಐತಿ, ಒಂದ್ ಐವತ್ತೊಂದ್ ರೂಪಾಯಿ.
ಏ
ಐದ್ ಸಾವಿರದ ಒಂದ್
ಏ ಇಲ್ಲಳು ಏನ ಏನ್
ಏ ಬಾಳಲ್ಲೋ ಮಿಸ್ತ್ರಿ, ಏನ್ ಹತ್ ಸಾವಿರ ರೂಪಾಯಿ ಬಾಳಕತ್ತ ನಿನಗ?
ಇಲ್ಲಳಪ್ಪ, ನೂರ ಒಂದ್ ರೂಪಾಯಿ ಬರ್ಕೋ ಹೋಲಿ.
ಏ ಏನು ಮಿಸ್ತ್ರಿ ನೂರ
ಮಿಸ್ತ್ರಿ ಏನದ?
ಎಲ್ಲಿ ನೂರ ಒಂದ್ ಹೋಗ್ ಮೇಸ್ತ್ರಿ, ಅಲ್ಲಿ ಬಾಂಡೆ ತಿಕ್ಕಾಕ ಐದ್ ಸಾವಿರ ಒಂದ್ ಕೊಟ್ಟಾಳ, ನೂರ ಒಂದ್ ಕೊಡ್ತೇನಿ.
ಒಂದ ಅಲ್ಲೋ ತಡಿ.
ಹೆಂಗ ಅಣ್ಣ ಆತಿರಲ್ಲ.
ನೋಡಿ ಈಗ ಡಿಜೆ ತರ್ಸ್ಬೇಕು, ಡಿಜೆ ತರ್ಸ್ಬೇಕು, ಅನ್ನ ಪ್ರಸಾದ ಹಾಕ್ಬೇಕು, ಗಣಪತಿ ತರ್ಬೇಕು.
ಏ ಐದ್ನೂರ್ ರೂಪಾಯಿ ಬರ್ಕೊರಪ್ಪ, ಸುಳ್ಳ ಬೇಡ. ಏ ಇರ್ಲಿ ಹೇಳಪ್ಪ, ಐದ್ನೂರ್ ರೂಪಾಯಿ ಬರ್ಕೊ.
ಊರಾನವ್ರ ಹೌದಿಲ್ಲ, ದೊಡ್ಡ ಗ್ಯಾರೇಜ್ ಸಿಗೊಂಡ್ ನೂರ ಐದ್ನೂರ್ ಇದ್ರ ಏನ್ ಬ್ಯಾಡ, ಹೇಳುದು ಕೇಳ.
ಏ ಐದ್ನೂರ್ ರೂಪಾಯಿ ಬರ್ಕೋರಪ್ಪ, ಇರ್ಲಿ. ಹ್ಮ್
ಇನ್ನೊಂದ್ ಸ್ವಲ್ಪ
ಐದ್ ಸಾವಿರದ ಒಂದ್ರ ಬರ್ಸ್ರಿ.
ಏ ಬ್ಯಾಡ ಅಣ್ಣ, ಬಾಳ ಆಕತಿ.
ಬಾಯ್ ಬಾಯ್ ಹೇಳುದು ಕೇಳ. ಎಲ್ಲಾ ಹುಡುಗರು ಹೊಸ ಹೊಸ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಳಕತ್ತಾರ. ನಾ ಹೇಳಿನಪ್ಪ, ನನ್ನ ಮಾತು ಕೇಳ್ತಾರ ಅವ್ರು.
ಹ್ಮ್
ಎಲ್ಲಾ ಕೆಲ್ಸಕ್ಕೆ ಇಲ್ಲೇ ಕಳಸ್ನ. ಏನ್ ಐದ್ ಸಾವಿರ ಒಂದ್ ಬಾಳಕತ್ತಾನ, ಏನ್ ಮಾತಾಡ್ತೀವಿ?
ಏ ಇರ್ಲ, ಬರೀ ಬರೀ ಹತ್ತು ಸಾವಿರ ರೂಪಾಯಿ ಬರ್ದ್ಬಿಡು ಹೋಲಿ.
ಏ ಹತ್ ಸಾವಿರ ಬರ್ಕೋರ. ನಾನ್ ಮಿಸ್ ಮಿಸ್ತ್ರಿ ಅಂದ್ರ ಏನ? ಮಿಸ್ತ್ರಿ ಅಂದ್ರ ಬೈಕ್ ಮಿಸ್ತ್ರಿ.
ಅನ್ನ ಪ್ರಸಾದ ಅನ್ನ ಪ್ರಸಾದ ಬರ್ರಿ.
ಏ ಎಲ್ಲ ಏ
ಮರಿಬೇಡ್ರಿ ಫೋನ್ ಮತ್ತ.
ಏ ಕರಿತೀವ್ರಿ.
ಡಿಜೆ ಫುಲ್ ಇರ್ತತೆ, ಡ್ಯಾನ್ಸ್ ಗಿಚ್ಚ.
ಹ್ಮ್ ರೋಮನ್ಸ್ ಹಾಕ್ರಿ ಡಿಜೆ.
ಹಾ ಬರ್ ನಾ ಮಿಸ್ತ್ರಿ,
ಹಾ
ಹಾ ಬರ್ರಿ ಬರ್ರಿ.
ಮರಿಬೇಡ ಪೋ.
ಹಾ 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 ಹೋಯ್ ಬರ್ರಿ.
ಹ್ಮ್
ಯಾವ ಗಾಡಿ ಬರೋಲ್ಲ ಪಟ್ಟಿ ನಿಂದ್ರ ಗೌಡ್ರ, ಯಾವ ಗಾಡಿನ ಬರೋಲ್ಲ ಅಲ್ರಿ.
ಏ ಬರ್ತಾವ ತಡಿವು, ಈಗ ಟೈಮ್ ಏನ್ ಬಾಳ ಆಗಿಲ್ಲ, ಬರ್ತಾರ ಇನ್ ಮ್ಯಾಗ.
ಎಲ್ರಿ ಎಡದ ತಿಂಡಿ ಗಾಡಿನ ಬರ್ಲಾಗ್ಯಾವು.
ಏನ್ರಿ ಆಟೋದಾದ್ ನಿಂದ್ರಿ, ನಮ್ಮ ಹೊಟ್ಟೆ ಹಸ್ವಾವ್ರಿ.
ಆ ಅಲ್ಲೊಂದ್ ಬರಾ ತಡಿ, ಬಂತ್ ಬಂತ್ ಬಂದ್ ನಿಂದ್ರ.
ಏ ನಿಂದ್ರಸಪ್ಪ ನಿಂದ್ರಸಪ್ಪ,
ಏ ಸ್ಟಾಪ್ ಸ್ಟಾಪ್ ಸ್ಟಾಪ್.
ನಿಂದ್ರ ನಿಂದ್ರ ನಿಂದ್ರ.
ಏ ಯಾಕೆ ರೂಪಾಯಿ ಯಾಕೆ ತರ್ಬಿದ್ರಿ ಗಾಡಿ?
ganapati Patti ಕೊಡ್ರಿ.
ಯಾ ganapati Patti ಒಮ್ರ?
ನಮ್ ಓಣ್ಯಾದ್ರಿ, ಓಣ್ಯಾಗ ನೋಡಲ್ಲ ನಮ್ ನೀವು.
ಏ ಅನ್ನಾರ್ದ ಐದ್ನೂರ ಒಂದ್ ಬರ್ಕೊಂಡ್ಬಿಡಪ್ಪ.
ಇಲ್ಲಪ್ಪ, ಐದ್ನೂರ ಒಂದ ಒಬ್ಬ ಮಾರ್ಯ, ನೀವ ನನಗ ಕೊಡ್ರಿ, ಎಲ್ಲಿಂದ ಕೊಡ್ದ್ರ?
ಹ್ಞೂ ರೀ.
ನಾವ್ ರೊಕ್ಕಿಲ್ಲ.
ಏ ವರ್ಷಕ್ಕೊಮ್ಮೆ ಬರತ್ರಿ, ಅದೇ ಹಬ್ಬ ದಿವಸ ಕೇಳ್ತೀವಲ್ರಿ ನಿಮ್ ಬಂದ್ ನಾವ.
ಏ ಇಲ್ಲ ಇಲ್ಲ ರೊಕ್ಕಿಲ್ಲ ಆಟ.
ಏ ಅಣ್ಣ ದೇವ್ರಿಗೆ ಅಣ್ಣ.
ಏ ಇಲ್ಲ ಇಲ್ಲ ರೊಕ್ಕಿಲ್ಲಪ್ಪ
ದೇವ್ರಿಗೆ ಹೇಳ್ರಿ.
ಎಲ್ರಿ ಮನಗ್ರಿ ಒಂದ್ ಐದ್ನೂರ ಒಂದ್
ನಮ್ ಕಡೆ. ಹೇ
ಒಂದ್ ಐನೂರ ಒಂದ್ ಬರ್ರಿ.
ಐದರ ಒಂದ್ ಬರ್ರಿ.
ನೀವ ಕೊಡ್ರಿ ನನಗ ರೊಕ್ಕ, ನನ್ನ ಕಡೆ ರೊಕ್ಕಿಲ್ಲ, ನಾ ಇಲ್ಲಿ ಹೊಂಟ್ರ
ಏ ಹಂಗ್ಯಾಂಗ್ರಿ,
ಹಾ ಹೋಲಿ ಬಿಡಪ್ಪ, ನೂರ ಒಂದ್ ಬರ್ಕೊಂಡ್ಬಿಡಪ್ಪ ಅನ್ನಾರ್ದ.
ಅತ್ತಾಗಿತ್ತಾಗ.
ನೂರ ಒಂದ್ ಬರ್ಕೋತಾರ.
ಹೇ ಹೇ ನೂರ ಒಂದ್ ಗಿರಂದಿಲ್ಲ, ಐದ್ ರೂಪಾಯಿ ಕೊಡ್ತೀನಿ ನೋಡು, ಬರ್ಕೊಡ್ರಿ ಸಾಕ್ರ ಬಿಡ್ರಿ.
ಐದ್ ರೂಪಾಯಿ ರೀ?
ಏ ಹೌದು.
ಏ ಏನ್ರಿ ಐತ್ರಿ ಅದಕ್ಕ ಅನ್ನ ಪ್ರಸಾದ ಮಾಡ್ತೀವ್ರಿ, ಅನ್ನ ಪ್ರಸಾದ.
ಏ ಮಾರ ಇಲ್ಲ, ನಮ್ಗ ನಮ್ಗ ಒಂದ್ ನೈಟಿ ಕುಡಿಯಕ್ ಸರಿಯಾಕಿಲ್ಲ. ನೀವ್ ಎಲ್ಲಿದ ಇಲ್ಲ ಐದ್ ರೂಪಾಯಿ ಕೊಡ್ತೀನಿ ನೋಡಿ, ಬರ್ಕೋದ್ರೆ ಬರ್ಕೊಲಿಕ್ಕೆ ಇಲ್ಲ.
ಏ ಹಂಗ್ಯಾಂಗ್ರಿ?
ಹೆಂಗ್ರಿ ಐವತ್ತೊಂದ್ ರೂಪಾಯಿ ಬರ್ಕೊಪ್ಪ ಹೋಲಿ.
ಏ ಇಲ್ಲಪ್ಪ ಇಲ್ಲ, ಅಟ್ ಕೊಡುದಿಲ್ಲ ಇಲ್ಲಿ ಕೈ ಬ್ಯಾಡ ಸರ್ ನಮ್ಗೆ ಎಲ್ಲಿ ಗಣಪತಿ ಪಟ್ಟಿ.
ಏ ತಡ್ರಿ,
ಏ ಹಂಗಿಲ್ರಿ, ಊರಾಗ ಗಣಪತಿ ಇಡಾಕತ್ತೀವಿ.
ಏ ಸರಿ ಸರಿ. ಏ ಇಲ್ಲ ಇಲ್ಲ ಐದ್ ರೂಪಾಯಿ ಬರ್ಕೋದ್ರೆ ಬರ್ಕೊಲಿಕ್ಕೆ ಇಲ್ಲ.
ಡಿಜೆ ಗಿಜೆ ತರ್ಸಾರ ಅದೀವ್ರಿ, ಐದ್ ರೂಪಾಯಿ ಎದಕ್ ಬರತ್ರಿ? ಡಿಜೆಕ್ ಬರತ್ತನ್ರಿ?
ಹೇ ಹೇ ಇಲ್ಲಪ್ಪ.
ನೂರ ಒಂದ್ರ ಕೊಡ್ರಿ.
ಏ ಮಾರ ಇನ್ನ ನೀವ ನನ್ಗ ಕೊಡ್ರಿ ಸಾಕಾರ.
ಒಂದ್ ಗಣಪತಿಗೆ ಒಂದ್ ಕಾಯಿ ಹೊಡ್ಯಾಕ ಸದಾ ಇದು ಐದ್ ರೂಪಾಯಿ ಒಂದ್ ಕಾಯಿ ಬರ್ತಾವನ್ರಿ, ಹೆಂಗ್ರಿ?
ಏ ಇಲ್ಲ ನಮ್ ಕಡೆ ರಾಕಿಲ್ಲ ಸರಿ ನೀ. ಏ ಸರಿ ಗಾಡಿ ಸರಿ.
ಆಯ್ತ್ ಆಯ್ತು, ಉಸ್ಕೋರಪ್ಪ.
ಏ
ಐದ್
ಏ ಆಯ್ತ್ ಸರಿ.
ಐದು ಐದು
ರೂಪಾಯಿ ಉಸ್ಕೋರಿ, ಐದ್ ರೂಪಾಯಿ ಕೊಡ್ರಿ, ಐದ್ ರೂಪಾಯಿ ಕೊಡ್ರಿ.
ಕೊಡ್ರಪ್ಪ ಹೋಗ್ರಿ, ಕೊಡ್ರಿ, ಒಂದ್ ವಿಮಲ್ ಬರ್ತೈತಿ, ಮತ್ತೇನ್ ಮಾಡೋದೇನ್
ಹಾ ತೋ ಬರ್ಕೋ.
ಹೆಸರು ಹೇಳ್ರಿ ಅಣ್ಣ.
ಆ ಬೀರಪ್ಪ ಅಂತ ಬರ್ಕೋ.
ಲೇ. ಹೋಲ್ ಬಿಡ್ಲಿ, ಐದ್ ರೂಪಾಯಿಕ ಐದ್ ಐದ್ ರೂಪಾಯಿ ಪೆನ್ ಹಿಂಗ್ ಹಾಳ್ ಮಾಡ್ತೀವಿ, ಮತ್ತೊಂದ್ ಕೊಡಕ್ ಬರ್ತದ ಬಿಡ ಬಿಡ ಬಿಡ.
ಏಯ್ ಹೆಸರು ಬರ್ಕೋ ಇಲ್ಲಿ, ಐದ್ ರೂಪಾಯಿ ರೊಕ್ಕ ಅಲ್ಲ ನಾದ್, ಐದ್ ರೂಪಾಯಿ ಕೊಟ್ರ ಹೆಸರು ಬರ್ದ ಆಟ ಕೊಡ್ತಾನ, ಇಲ್ಲಿಗ ಕೊಡ್ದಿಲ್ಲ ರೊಕ್ಕ.
ಐದ್ ರೂಪಾಯಿದಾಗ ಒಂದ್ ಸಿಂಗಲ್ ಚಾ ಬರೋದಿಲ್ಲ, ಒಂದ್ ಪೆನ್ ಕಾಯಿ ಬರ್ತಾ
ಏ ಹೇ ಹೆಸರು ಬರ್ಕೋಬೇಕ್ ನಮಗ,
ಏ ಹೆಸರು ಬರ್ಕೊ
ಬರಿಬೇಡ್ರಿ.
ಮತ್ತ ದೇವ್ರಿಗೆ ಗೊತ್ತಾಗ್ಬೇಕಲ್ಲ, ನಾನು ಕೊಟ್ಟನತ್ತ ಐದ್ ರೂಪಾಯಿ.
ಬರ್ಕೊ ಬರ್ಕೊ. ಹಾ ಆತಾಡ್ರಿ ಅಣ್ಣಾರ, ಬರ್ತಾ ಬರ್ತಾನ್ರಿ ಬರ್ತಾನ್ರಿ.
ಆಯ್ತ್ ಆಯ್ತಳಪ್ಪ, ಬರ್ಕೋತಳ್ರಿ.
ಹಾ ತಗೋ.
ಬರ್ರಿ ಸರಿ
ಹಾ ದಾರಿ ಬಿಡ್ರಪ್ಪ ಹೋಗ್ಲಿ.
ಹಾ ಸರಿ.
ಹೋಲಿ ಹೋಲಿ.
ದೊಡ್ಡ ಮನುಷ್ಯ ಅದಾನ್ ಬಿಡಪ್ಪ.
ಹ್ಮ್
ಇಂಥವ್ರ ಒಂದ್ ಹತ್ ಮಂದಿ ಸಿಕ್ಕ್ರ ನಮ್ ಗಣಪತಿಗೆ ಪಟ್ಟಿ
ಗೌಡ್ರ ಇಂತ ಸಿಕ್ಕ್ರ ಹೆಂಗ್ರಿ?
ಅಲ್ಲೋಪ, ಅವ ಊರ್ದ ಬೇಡ್ಕೊಂಡ್ ತಿನ್ನ ಅದಾನ, ನಾವ್ ಅವನ್ ಕಡೆ ಕೇಳಾಕತ್ತೀವಿ.
ಉದ್ದಾರ ಹಾಕತ್, ಡಿಜೆ ಆಗ ಬಿಡುದು.
ಹೋಲಿ ಬಿಡ, ಏನ್ ದೇವ್ರ ಪಟ್ಯಾಳ.
ಅಲ್ರಿ ಐದ್ ರೂಪಾಯಿ ರೀ, ಅದಕ್ಕೂ ಹೆಸರು ಬರ್ಕೋತನ್ರಿ.
ಮತ್ ಬರ್ತಾಳ, ಮತ್ ಬರ್ತಾರಿ. ಹಾ ಇರ್ಲ ಇರ್ಲಿ ಇರ್ಲಿ ಬರ್ರಿ ಮತ್ ನೋಡ್
ಇಲ್ಲೇ ಮಂಡಾಕತ್ತಪ್ಪ ತಗದ ಗಾಡಿ ಗಾಡಿ ಯಾವ ಬರೋಲ್ಗೈತಿ ಅಂಗಡಿಗೆ ಐತಿ ಕೇಳು ನಡ್ರಿಪ್ಪ.
ನಡ್
ಬರ್ರಿ
ಹಾ ನಡ್ರಿ ಗೌಡ್ರ,
ನಡ್ ಗೌಡ್ರ,
ಹಾ ನಡ್ರಿ.
ನಡ್ರಿ ಹೋಗು ನಡ್ರಿ.
ನಡ್ರಿ.
ಖಾಲಿ ಪುರಟ್ ಮಂಡಿದ್ ಬರುದಿಲ್ ಗಾಡಿ ಐದ್ ತಗೋ ಆರ್ ತಗೋ ಅನ್ಕೋತ ಕುಂದ್ರದು.
ಬರ್ರಿ ಬರ್ರಿ ಹೋಗ್ ಬರ್ರಿ.
ಇಲ್ಲಿ ನಡ್ರಿ ಅಂಗಡಿಗೆ ಹೋಗಿ ಒಂದ್ ಎರಡ್ ನೂರ್ ರೂಪಾಯಿ ಮಾಡೋಣ ನಡ್ರಿ.
ಏನ್ ಮನಿ
ಐದ್ ರೂಪಾಯಿದಾಗ ಒಂದ್ ಸಿಂಗಲ್ ಚಾ ಬರುವಲ್ಲ, ಅದ ಐದ್ ರೂಪಾಯಿ ಪಟ್ಟಿ ಕೊಡಂದ್ರೆ ಹೆಂಗ್ ಗಣಪತಿ ಡಿಜೆ ಆಗ್ಬೇಕು?
ಹಾ ಹಾ ಹ್ಮ್
ಅವ ಕೆಟ್ಟ ಕೆಟ್ಟ ಹಡಕದ ನಾವ.
ಹ್ಮ್
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಏನ್ ಬೇಕಾಯ್ತು?
ಹಾ, ಒಂದ್ ಇಪ್ಪತ್ತ ಪೈಪ್ ಕೊಡ್ರಿ, ಒಂದ್ ನಾಲ್ಕೈದು ಎಲ್ಬೋ ಕೊಡ್ರಿ. ganapati Patti ಕೇಳಾಕ್ ಬಂದೀವ್ರಿ ನಾವ್. ಏನ್ ಬೇಕಂತ ಕೇಳ್ತೀರಲ್ರಿ?
ಸಾಹೇಬ್ರದ ಸಾವಿರದ ಒಂದ್ ಬರ್ಕೋಪ.
ಸಾವಿರದ ಒಂದ್ ಬೇಡ್ರಿ, ಹನ್ನೊಂದು ರೂಪಾಯಿ ಮಾಡ್ರಿ.
ಏ ಹಂಗ್ಯಾಂಗ್ರಿ, ದೊಡ್ಡ ಅಂಗಡಿ ಇಟ್ಕೊಂಡ.
ಏ
ಅಂಗಡಿ ದೊಡ್ಡದೈತಿ, ನಾವು ಗಣಪತಿ ಕುಣ್ಸಾಕತ್ತೀವ್ರಿ, ನಮ್ದು ದೊಡ್ಡದೈತಿ
ಕಾಯಿ ಬರುದಿಲ್ಲ.
ಇಲ್ರಿ, ಡಿಜೆ ಗಿಜೆ ತರಸ್ಬೇಕ, ಅನ್ನ ಪ್ರಸಾದ ಎಲ್ಲಾ ಮಾಡ್ಬೇಕ.
ಖರ್ಚ. ಹನ್ನೊಂದು ರೂಪಾಯಿ ಬರ್ಕೋರಿ, ಹನ್ನೊಂದು ರೂಪಾಯಿ ಬರ್ರಿ.
ಏ ಬ್ಯಾ ಬ್ಯಾಡ್ರಿ, ಸಾವಿರದ ಒಂದ್ ಬರ್ರಿ.
ಬೇಡ ಬೇಡ ಬೇಡ, ಸಾವಿರ ಒಂದ್ ಬರ್ಬಿಡಪ್ಪ.
ಸಾವಿರದ ಒಂದು ಬೇಡ್ರಿ, ಇಪ್ಪತ್ತೊಂದು ರೂಪಾಯಿ ಬರ್ಕೋರಿ.
ಏ ಹಂಗ್ಯಾಂಗ್ರಿ,
ಇಪ್ಪತ್ತೊಂದು ರೂಪಾಯಿ ಬರ್ಕೋರಿ, ಬೇಡ ಬೇಡ, ಬಾಳ ಆಕೈತಿ.
ಅಲ್ರಿ, ಇಷ್ಟು ದೊಡ್ಡ ಅಂಗಡಿ ಐತಿ.
ಹ್ಯಾಂಗ ನೋಡ್ರಿ,
ನಾವು ಎಲ್ಲಾ ಎಲ್ಲಾ ತರ ಬರ್ತಾರೆ, ಎಲ್ಲಾರು ಕೊಡ್ಬೇಕು. ನಾವು ಇಟ್ಟಿವಿ, ನಮಗೂ ನಮ್ದು ಖರ್ಚೈತಿ.
ಐದ್ನೂರ ಒಂದ್ ಬರ್ ಐದ್ನೂರ
ಐದ್ನೂರ ಒಂದ್ ಬರ್ಬಿಡ.
ಬೇಡ.
ಐನೂರ
ಐನೂರ ಐನೂರ
ಐದ್ನೂರ ಐದ್ನೂರ ಇರ್ರಿ, ಐದ್ನೂರ ಐದ್ನೂರ ನಮ್ಮ ಹುಡುಗ ಹೇಳ ಇರ್ಲಿ, ಐದ್ನೂರ ಒಂದ್ ಬರ್ರಿಯಪ್ಪ.
ಐನೂರ ಒಂದ್ ಹಾಕ್ಬಿಡ್ರಿ.
ಅವ್ರ ಹೆಸರು ಬರ್ರಿ.
ಬರುತ್ತೆ.
ಆಯ್ತಲ್ರಿ, ಬರೋಣ್ರಿ.
ಬಾಯ್.
ಏ ಬರ್ರಿ, ಅಲ್ಲಿ ಬಾಜು ಅಂಗಡಿ ಒಂದೈತಿ ಬರ್ರಿ.
ನಮಸ್ಕಾರ ರೀ.
ನಮಸ್ಕಾರ ರೀ.
ನಮಸ್ಕಾರ ರೀ ಅಣ್ಣಾರ, ಬರ್ರಿ.
ಬರ್ರಿ. ಏ ಬಗ ಇದ ಗಣಪತಿ ಪಟ್ಟಿಗೆ ಬಂದಿದ್ರಿ.
ಹಾ ರೀ.
ಮಾಲಕರದ ಒಂದ್ ಹತ್ ಸಾವಿರದ ಒಂದ್ ಬರ್ಕೋಪ.
ಏ ಬ್ಯಾಡ್ರಿ, ಅಷ್ಟ್ ಬ್ಯಾಡ್ರಿ, ನೂರ್ ರೂಪಾಯಿ ಬರ್ಕೋರಿ, ಬಾಳ ಆಗತ್ರಿ ಅದ.
ಏ ಪುಣ್ಯ ವ್ಯಾಪಾರ. ಹಾ ರೀ. ಏ ಏನ್ರಿ ದೊಡ್ಡ ಅಂಗಡಿ ಐತಿ ಊರಾಗ, ಫೇಮಸ್ ಐತ್ರಿ ನಿಮ್ ಅಂಗಡಿ.
ಅಲ್ರಿ ಗಣಪತಿ.
ಸಾಹೇಬ್ರ ನೋಡಾಕಟ್ಟ ದೊಡ್ಡ ಅಂಗಡಿ ರೀ, ಇದ್ರಾಗ ಎಲ್ಲಾ ಹರಿದ್ ಹೊಂಟಾವ್ರಿ.
ಯಾಕ್ರಿ?
ಆ ಸಿಕ್ಕಾಪಟ್ಟೆ ಉದ್ರಿ ಕುಂತಾವ್ರಿ. ದೇಡ್ ಲಕ್ಷ ರೂಪಾಯಿ ಉದ್ರಿ ಐತ್ರಿ ನಮ್ದ, ಏನ್ ಮಾಡ್ತೀರಿ, ಎಲ್ಲ ಬಾಳ ಐತಿ ಹೇಳ್ರಿ ಕಿರ್ಕಿರಿ.
ಏ ಏನ ಇಲ್ಲ, ಏ ಬ್ಯಾಡ್ರಿ,
ನೂರ್ ರೂಪಾಯಿ ಬರ್ಕೋರ ತಮ್ಮ, ನೂರ್ ರೂಪಾಯಿ ಬರ್ಕೋ.
ನೋಡ,
ಏ ಬ್ಯಾಡೋ ತಮ್ಮ, ಬ್ಯಾಡ, ನೂರ್ ರೂಪಾಯಿ ಬರ್ಕೋ ಹೇಳ್ತೀನಿ ನಾನು.
ಇರ್ಲಿ ಬಿಡ್ರಿ.
ಬ್ಯಾಡ್ರಿ ಮಾಲಕ್ರ, ಸಾವಿರದ ಒಂದ್ ಬರ್ರಿ.
ಒಂದ್ ಕೆಲ್ಸ ಮಾಡ್ರಿಪ್ಪ,
ಹ್ಮ್
ಹಾ
ನಂದ ದೇಡ್ ಲಕ್ಷ ರೂಪಾಯಿ ಉದ್ರಿ ಐತಲ್ಲ, ಅದನ್ನ ವಸೂಲಿ ಮಾಡ್ಕೊಡ್ರಿ.
ಹಾ,
ಹಾ, ನಿಮಗ ಒಂದ್ ಐದ್ ಪರ್ಸೆಂಟ್ ನಾ ನಿಮ್ಗ ಅದ್ರಾಗಿಂದ ಐದ್ ಪರ್ಸೆಂಟ್ ನಿಮ್ಗ್ ಕೊಡ್ತೀನಿ, ಅಲ್ಲೇ ಗಣಪತಿಗೆ ಹಚ್ಕೊಂಡ್ಬಿಡ್ರಿ, ಅಷ್ಟ್ ಮಾಡ್ಬಿಡ್ರಿ.
ಅಲ್ರಿ ಮಾಲಕರ, ನಾವು ಗಣಪತಿ ತಂದು ಡಿ ಜೆ ಹಚ್ಚಿ ಅನ್ನ ಪ್ರಸಾದ ಮಾಡ್ಕೊಡ್ದನ ರಗಡ ಆಗಿರತ್. ನಿಮ್ದು ಎಲ್ಲಿ ವಸೂಲಿ ಮಾಡ್ಕೋತ ಕುಂದ್ರು ನಾವು?
ನೋಡತಮ್ಮ, ಈಗ ನನ್ ಕಡೆ ನೂರ ಒಂದ್ ರೂಪಾಯಿ ಬರ್ಕೋತಿದ್ರ ಬರ್ಕೋ, ಇಲ್ಲ ಅಂತಂದ್ರ ಉದ್ರಿ ವಸೂಲಿ ಮಾಡ್ಕೊಡು, ಹತ್ ಪರ್ಸೆಂಟ್ ತಗೊಂಡ್ಬಿಡ. ಐದ್ ಪರ್ಸೆಂಟ್ ಹೇಳಿದ್ದೆ ಇಲ್ಲ, ಹತ್ ಪರ್ಸೆಂಟ್ ತಗೋ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಏನು ಬೇಡ. ಏ ಐದ್ ಸಾವಿರದ ಒಂದ್ ಬರ್ಕೊಂಡ್ಬಿಡವ್ರು ಮಾಲಕರ.
ಏ ಬಾಳ ವಜನ್ ಮಾಡ್ತೀವ ಮರ ನೀ, ಮತ್ತ
ಇಲ್ಲ ಇಲ್ಲ, ಬರೀ ಬರೀ ಐದ್ ಸಾವಿರದ ಏನ್ರಿ ದೊಡ್ಡ ಅಂಗಡಿಗೆ ಏನ್ ಕೊಡಂಗಿಲ್ಲ ಅಂದ್ರೆ ಹೆಂಗ್ರಿಪ್ಪ ನೀವ?
ಹಂಗ ಅನಸ್ತೈತೋ ಮರ ನಿಮ್ಗ,
ಏ ದೇವ್ರ ಎಲ್ಲಾರ ಕೊಡ್ತಾನ್ ಬಿಡ್ರಿ, ಗಣಪತಿ ಎಲ್ಲಾ ಆಶೀರ್ವಾದ ಮಾಡ್ತಾನ ನಿಮ್ಗ.
ಎಡಕ್ ಮುರಿತೀರಪ್ಪ ನೀವು ನಮಗ.
ಏ ಬರ್ರಿ ಬರ್ರಿ ಸಾವ್ಕಾರನ ಬರ್ರಿ, ಹೆಸರು ಬರ್ರಿ.
ಹೆಸರು ಹೇಳ, ಹೆಸರು
ಬರೀಪ ಅಂಗಡಿ ಹೆಸರು ಬರ್ದ್ ಬಿಡ, ಮತ್ತೆ ಯಾಕ.
ಹಾ
ಸಾಯಿ ಸಾಯಿ
ಹಾ ಸೈಟ್ ಸತ್ ಬರ್ರಿ.
ಗೌಡ್ರ ಮಳೆ ಐತಲ್ರಿ?
ಅಲ್ಲ ತೋರ್ಸ್ಕೋತೀವಣ.
ಹ್ಞೂನ್ರಿ, ಯಾಕೈತಿ ನೋಡ್ರಿ ನಿಮ್ಗ.
ಏ ಇಲ್ಲ ಕಟ್ಟಿ ಜಿಗಿರ್ಲೆ. ಲೇ ಹುಡ್ಗ ಏನ್ ಮಾತಾಡ್ತಿಲ್ಲ, ಎಂತಿಂತ ಬೇಲಿ ಜಿಗದಿಲ್ಲ, ಅಂತಿಂತ ಕಾಂಪೌಂಡ್ ಜಿಗದಿಲ್ಲ. ಏ ಸಾಧನೆ ಮಾಡಿ
ನೋಡ್ರಿ, ಆಟಕ್ಕ ಬೇಲಿ ತೆಗೀರಿ, ಒಂದ್ ಹುಡುಗಿ ತೆಗೀರಿ, ಹಣೆ ಬರಾಗಿಲ್ಲ ಅಲ್ರಿ ನಿಮ್ಗೆ ಅನ್ನರ್ರಿ.
ಅದಕ್ಕಾಗಿ ಜಿಗದ್ ಸುಮ್ ಕುಂದ್ರು ನೋಡಿಲ್ಲ, ಇಷ್ಟು ಜಿಗದ್ ಬಿಡ್ದು ಹಿಂಗ.
ಬರ್ ಬರ್ರಿ ಹೋಗುಂಬರ್ರಿಪ್ಪ.
ಬರ್ರಿ ಸಾವ್ಕಾಸ್ ಬರ್ರಿ. ಓ ಜಿಗ್ಯಾಕ್ ಬರ್ತತಿಲ್ಲ ನೋಡಿ ನಿಮ್ಗ.
ನೋಡ್ರ, ನಮ್ಗ್ ಯಾಕೆ ಕೊಡ್ಕೊಂಡ್ರೆ ನಾವ್ ಎಲ್ಲ ಬರ್ತೀವಿ ನೋಡ್ರಿ.
ಹಾ ಬಾ, ಹಂಗ ಬಾ ನೀ, ಹಂಗ ಬರ್ತಿ ಬಾ ನೀ ಕಾಯಂ. ನಮಸ್ಕಾರ ರೀ ಮಲಕ್ರ, ಆರಾಮ್ರಿ?
ನಮಸ್ಕಾರ ನಮಸ್ಕಾರ, ಆರಾಮಿದೇವಪ್ಪ, ಆರಾಮಿದೇವ್. ನೀವು ಏನಪ್ಪ ಎಲ್ಲಾರು
ಏ ಬರ್ರಿ, ಆರಾಮ್ ನೋಡ್ರಿ.
ಗಣಪತಿ
ನಾವ
ಬಂದಿದ್ದು?
ಪಟ್ಟಿದ್ರಿ,
ganapati Patti ಬಂದಿದ್ರಿ.
ganapati Patti
ಹಾ ಏ ಸಾಹೇಬ್ರ ಒಂದ್ ಹತ್ತು ಸಾವಿರದ ಒಂದ್ ಬರ್ಕೋರ.
ಹತ್ತು ಸಾವಿರದ ಒಂದು ಎದಕ್ ಕೊಡ್ಬೇಕಪ್ಪ? ಹತ್ತು ಸಾವಿರದ ಒಂದು
ಇದು ರೀ ಓನ್ಯಾಗ ದೊಡ್ಡ ಗಣಪತಿ ಇಡಾಕತ್ತೀವಿ ಹೇಳ್ರು,
ಡಿಜೆ ತರ ಹಾಕ್ತಿವಿ, ದೊಡ್ಡ ದೊಡ್ಡ ಡಿಜೆ ತರ ಹಾಕ್ತಿವ್ರಿ.
ಅನ್ನ ಪ್ರಸಾದ ಮಾಡ್ಸೀವ್ರಿ.
ಅದ್ರ ಸಂಬಂಧ ರೀ ಹತ್ತು ಸಾವಿರದ ಒಂದ್ ಕೇಳಿದ್ರಿ.
ನಮ್ಮನ್ಯಾಗ ಗಣಪತಿ ಇಡ್ತೀವಪ್ಪ ನಾವು. ನಮ್ಮನ್ಯಾಗ ಹೋಮ್ ಥಿಯೇಟರ್ ಇದೆ, ಬರ್ನಿ. ಅನ್ನಪ್ರಸಾದ್ ನಮ್ಮನ್ಯಾಗ ಐತಿ, ಬಂದ್ ಊಟ ಮಾಡ್ಕೊಂಡ್ ಹೋಗ್ರಿ ಎಲ್ಲಾರು.
ಏನ್ರಿ ಗೌಡ್ರ?
ಹಂಗಿಲ್ರಿ, ಅಂದ್ರ ಇದು ಎಲ್ಲಾರು ಸೇರಿ ಓಣ್ಯಾಗ ಮಾಡುದ್ರಿ ಇದ. ಅಂದ್ರ ದೊಡ್ಡ ಗಣಪತಿ ಇಟ್ಟು ಮಾಡುದ್ರಿ ಇದ.
ಡಿಜೆ ಹಚ್ತೀವ್ರಿ ಡಿಜೆ.
ಡಿಜೆ ಗಿಜೆ ಎಲ್ಲಾ ಮಾಡುದೈತ್ರಿ. ಬಾಳ್ ಬೇಡ, ಐದ್ ಸಾವಿರದ ಒಂದ್ ಬರ್ಕೊಂಡ್ಬಿಡಪ್ಪ ಅವ್ರದ ಮಾಲಕ್.
ಏ ಇಲ್ಲಪ್ಪ, ನನ್ ಕೈಲಿ ಏನು ಕೊಡಕ್ ಆಗಲ್ಲ, ಆಗಲ್ಲ ದುಡ್ಡು ಕೊಡೋದು.
ನೋಡ್ರಪ್ಪ, ಮಾಲಕ್ರ ಪಟ್ಟಿ ಕೊಡಂಗಿಲ್ಲ ಅಂದಾರ.
ಹಾ
ಗಣಪತಿ ಮುಂದ ಒಂದ್ ಏನಾರ ದೇಣಿಗೆ ಕೊಡ್ರಿ ಮಾಲಕ್ರ.
ಆಯ್ತಲ್ರಿ, ಅಟ್ ಮಾಡ್ರಿ ಮಾಲಕ್ರ.
ಅಷ್ಟ ಮಾಡ್ಬಿಡಿ.
ಹ್ಮ್ ಸರಿ ಆಯ್ತಪ್ಪ, ನಿಮ್ ನಿಮ್ಮ ಬೈಕೆ ಹಂಗಾಗ್ಲಿ, ನಿಮ್ ಕಾಣಿಕೆ ಬೇಕಲ್ಲ, ನಮ್ಮ ಅಂಗಡಿಗಿಂದ ಏನ್ ಸಾಮಾನ್ ಬೇಕು ಅಂತ ತಗೋರಿ, ಗಣಪತಿ ಮುಂದೆ ಇಡ್ರಿ, ಗಣಪತಿ ಹಬ್ಬ ಮಾಡ್ರಿ.
ಹ್ಮ್ ಹ್ಮ್ ಹಾ ಹಾ ಆಯ್ತ
ಆಯ್ತಲ್ರಿ, ಆಯ್ತು
ಆಯ್ತಾ?
ಬರ್ರಿ.
ಆಯ್ತು, ಬರೋಣ್ರಿ.
ನಮಸ್ಕಾರ
ಏ ಬರ್ಕೊಂಬಿಡ ಅವ್ರ ಕಾಣಿಕೆ ಬರ್ಕೊಂಬಿಡು. ಹಾ ಬರ್ತೀವ್ರಿ ಸರ್.
ಸರಿ, ನಮಸ್ಕಾರ.
ಗೌಡ್ರ, ಪಟ್ಟಿ ಗಿಟ್ಟಿ ಬಾಳ ಆಗ್ಯಾವ್ರಿ ಈಗ.
ಹಾ ಹಾ
ಹಾ, ಲೆಕ್ಕ ಮಾಡಿ ಏನೇನ್ ಎಲ್ಲಾರ್ಗು ಏನೇನ್ ಒಪ್ಸೋದೈತಿ ಒಪ್ಪಸ್ರಿ.
ಹಾ ಇಲ್ಲೇ ನೋಡಪ್ಪ ಹೇಳೇನ, ಏನ್ ಮಾಡೋನು, ಸೀದಾ ಹೋಗುನು, ಇದು ಲೆಕ್ಕ ಮಾಡ್ಕೊಳ್ಳೋಣ.
ಹಾ, ನಮ್ದೊಟ್ ಕೆಲಸ ಅದ್ರ ಹೊಲ್ದಾಗ. ಹಾ ಹಾ
ಲೆಕ್ಕ ಮಾಡ್ಕೊಂಡ ನಾಳೆಗೆ ಸೀದಾ ಹೋಗಿ ಆ ವೀರಪ್ಪಗೆ ಡಿಜೆ ಆರ್ಡರ್ ಕೊಟ್ ಬರ್ನು. ಒಳ್ಳೆ ಗಣಪತಿ ಏನೈತಿ ಗಣಪತಿ ಆರ್ಡರ್ ಕೊಡೋಣ.
ಹ್ಮ್
ಅದು ಅನ್ನ ಸಂತರ್ಪಣೆ ಏನೈತ್ಲ ಅದನ್ನ ಒಬ್ಬಂಗ ಇವನ ನೀ ಹೇಳಿ ಬಂದ್ಬಿಡ ಅವಂಗ ಪರಿಚಯ ನಾವ.
ಹಾ ರೀ, ಹಾ ಆಯ್ತು, ಹೇಳ್ತೀನಿ ಹೇಳ್ತೀನಿ.
ಅದ ನಾವು ಡಿಜೆ ಆರ್ಡರ್
ಆತ್ರ ನಡ್ರಿ, ನಮ್ದು ಆಟ
ನೋಡ್ರಿ ಗೌಡ್ರ,
ಕೊಡಾಕ. ಹಾ
ಹೊಲ್ದಾಗ ಆಳ್ ಫೋನ್ ಹಚ್ಚತಾವ.
ಚಾರ ಕುಡ್ಸ್ ನೋಡ್ರಿ, ಚಲೋ ಅಡ್ಡಾಡ್ತೀರಿ.
ಏ ಬರ್ರಿ ಚಾ ಕುಡಿನಂತ ಬರ್ರಿ.
ಏ ನಮ್ದು ಆಟ ಹೊಲ್ದಾಗ ಆಳ್ ಫೋನ್ ಹಚ್ಚತ್ತಾರ್ರಿ, ನಾ ಹೋಗಿ ನಾವ್ ಬರ್ತೇನ್ರಿ.
ಹಾ ಹಾ.
ಹಾ.
ಇದು ನೀರೇ.